ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ನಾನು ಮಸಾಲೆ ಪೌಡರ್ ರೆಸಿಪಿನ ಶೇರ್ ಮಾಡ್ಕೊಳತ್ತೇನೆ ರೀ. ಇದೇನು ಮಸಾಲೆ ಪೌಡರ್ ಅಂತಂದ್ರೆ ಇದು ಬಿರಿಯಾನಿ ಪೌಡರ್ ರೀ. ಬಿರಿಯಾನಿ ಪೌಡರ್ನ ನಾವು ತುಂಬಾ ಸುಲಭವಾಗಿ ಮನ್ಯಾಗನ ಮಾಡ್ಕೋಬೋದು ರೀ. ಇದೊಂದು ಪೌಡ್ರ್ ಮನ್ಯಾಗಿತ್ತಂದ್ರೆ ನೀವು ನಾನ್ ವೆಜ್ ಬಿರಿಯಾನಿನೂ ಕೂಡ ಮಾಡ್ಕೋಬೋದು, ವೆಜ್ ಬಿರಿಯಾನಿನೂ ಕೂಡ ಮಾಡ್ಕೋಬೋದು ರೀ. ಅಂದರೆ ವೆಜ್ ಬಿರಿಯಾನಿ ಒಳಗೆ ನಾನಾ ಥರದ ಬಿರಿಯಾನಿಗಳನ್ನ ಮಾಡ್ತಾರೆ. ಅದನ್ನೆಲ್ಲ ನಾನು ನಿಮ್ಗೆ ನನ್ನ ಮುಂದಿನ ವೀಡಿಯೋಗಳಲ್ಲಿ ಖಂಡಿತ ಶೇರ್ ಮಾಡ್ಕೊತೇನೆ ರೀ. ಹಾಗಿದ್ರೆ ಇದಕ್ಕೆ ಏನೇನು ಪದಾರ್ಥಗಳು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಬೌಲಷ್ಟು ಧನಿಯಾ ತೊಗೊಂಡೀನಿ ರೀ. ಅಂದ್ರೆ ನಮ್ಮ ಕಡೆ ಕೊತ್ತಂಬರಿ ಕಾಳು ಅಂತ ಕರಿತೀವಿ ರೀ. ಹಂಗೆ ಒಂದು ಕಾಲು ಬೌಲಷ್ಟು ಸಾಜೀರಾ ತೊಗೊಂಡೀನಿ ರೀ. ಸಾಜೀರಾ ಅಂದ್ರೆ ಜೀರಿಗೆಕ್ಕಿಂತ ಸ್ವಲ್ಪ ಸಣ್ಣಕ್ಕೆ ಇರ್ತೈತೆ ರೀ. ಸ್ಟೋರ್ನಾಗ ಕೇಳಿದ್ರೆ ಕೊಡ್ತಾರೆ. ಹಂಗೆ ಒಂದು ಕಾಲು ಬೌಲಷ್ಟು ನಲ್ಲಿ ಕಾಳು ಮೆಣಸನ್ನು ಕೂಡ ತೊಗೊಂಡೇನಿ ರೀ. ಹಂಗೆ ಒಂದು ಕಾಲು ಬೌಲಷ್ಟು ಸೋಂಪು ಕಾಳನ್ನು ಕೂಡ ತೊಗೊಂಡೇನಿ ರೀ. ಹಂಗೆ ಒಂದು 4 ಪಲಾವ್ ಎಲೆ ಬೇಕಾಕೈತಿ. ಈ ಚಮಚದಿಂದ ಒಂದು ಚಮಚದಷ್ಟು ನಾನಿಲ್ಲಿ ಮರಾಠ ಮಗ್ ತೊಗೊಂಡೇನಿ ರೀ. ಒಂದು 4 ಇಂಚಷ್ಟು ಚಕ್ಕೆ, ಒಂದು ಸ್ವಲ್ಪ ಜಾಪತ್ರಿ, ಹಂಗೆ ಇದೇ ಚಮಚದೊಳಗೆ ಒಂದು 2 ಚಮಚದಷ್ಟು ಲವಂಗ ತೊಗೊಂಡೇನಿ ರೀ. ಹಂಗೆ 8ರಿಂದ 10 ನಾನಿಲ್ಲಿ ಚಕ್ರ ಮೊಗ್ಗನ್ನು ಕೂಡ ತೊಗೊಂಡೇನಿ ರೀ. ಒಂದು 6ರಿಂದ 7 ಹಸಿರು ಏಲಕ್ಕಿ, ಒಂದು 2 ಕಪ್ ಏಲಕ್ಕಿ ತೊಗೊಂಡೇನಿ ರೀ. ಕಪ್ ಏಲಕ್ಕಿ ಆಪ್ಷನಲ್, ಬೇಡ ಅಂದ್ರೆ ಸ್ಕಿಪ್ ಮಾಡ್ರೆ, ಹಾಕಬೇಕಂತೇನು ಇರಂಗಿಲ್ಲ ರೀ. ನಮ್ಮ ಮನ್ಯಾಗ ಇತ್ತಂತ ಹೇಳಿ ನಾನು ಹಾಕಿದೆ. ಇಲ್ಲ ಅಂದ್ರೆ ನೀವು ಇನ್ನೊಂದೆರಡು ಹಸಿರು ಏಲಕ್ಕಿನ ಹಾಕ್ಯಂಡ್ರೆ ಸಾಕಾಕೈತ್ರಿ. ಇದು ಇಷ್ಟು ಪದಾರ್ಥ ರೀ. ಇಷ್ಟು ನಾವು ಪೌಡ್ರನ್ನ ಮಾಡಿ ಇಟ್ಕೊಂಡ್ರೆ ಇಷ್ಟೆಲ್ಲ ಚೆನ್ನಾಗಿ ನಂಗೆ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇದು ನಮಗೆ ಒಂದು 6 ತಿಂಗಳು ಬರ್ತೈತ್ರಿ. ಅಂದ್ರೆ ನಾವು ಪ್ಯೂರ್ ವೆಜಿಟೇರಿಯನ್, ನಾನ್ ವೆಜ್ ತಿನ್ನಂಗಿಲ್ಲ. ಹಾಗಾಗಿ ನಮ್ಗೆ ಇದೊಂದು 6 ತಿಂಗಳು ಬರ್ತೈತ್ರಿ. ನೀವೇನಾದರೂ ನಾನ್ ವೆಜ್ ಊಟ ಮಾಡೋರು ತುಂಬ ಬಿರಿಯಾನಿನ ಮಾಡ್ತಿರ್ತಾರೆ. ಹಾಗಾಗಿ ನೀವೇನಾದರೂ ನಾನ್ ವೆಜ್ ಊಟ ಮಾಡೋ ಅಂಥವ್ರು ಬಿರಿಯಾನಿ ಪೌಡ್ರನ್ನ ನೀವು ಮನ್ಯಾಗನ ಮಾಡ್ಕೋಬೇಕಂದ್ರೆ ಇದೇ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ರಿ. ಇಲ್ಲ ಅಂದ್ರೆ ನಾವು ಬಿರಿಯಾನಿ ಪೌಡರ್ನ ಮನ್ಯಾಗನ ಮಾಡಿ ಒಂದೇ ಪಟ್ಟಿಗೆ ಸ್ಟೋರ್ ಮಾಡ್ಕೊಳಂಗಿಲ್ಲ. ಸ್ವಲ್ಪ ಮಾಡಿ ಹಿಂದನ ಅಡುಗೆ ಮಾಡ್ತೀವಿ ಅನ್ನಂಗಿದ್ರೆ ಅದನ್ನು ನಾನು ನಿಮ್ಗೆ ಸ್ವಲ್ಪ ಕ್ವಾಂಟಿಟಿ ಒಳಗೆ ನೆಕ್ಸ್ಟ್ ವೀಡಿಯೋದೊಳಗೆ ಖಂಡಿತ ಶೇರ್ ಮಾಡ್ಕೊಂತೇನೆ ರೀ. ಅದು ನಿಮ್ಗೆ ಬೇಕು ಅನ್ನೋ ಹಂಗಿದ್ರೆ ಕಮೆಂಟ್ ಮಾಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಹೆಂಗೆ ನಾವು ಒಂದೇ ಟೈಮಿಗೆ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಏನಾರು ಬೇಕು ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿರಿ. ಅದನ್ನು ಕೂಡ ನಾನು ಮುಂದಿನ ವೀಡಿಯೋದೊಳಗೆ ಶೇರ್ ಮಾಡ್ತೀನಿ ರೀ. ಈಗ ನಾನು ಏನೇನೆಲ್ಲ ಮಸಾಲೆ ಐಟಮ್ಸ್ಗಳು ತೋರಿಸಿದ್ ನೋಡಿರಿ, ಅದನ್ನು ಒಂದು ಪ್ಯಾನ್ಗೆ ಹಾಕ್ಕೊತೀನಿ ರೀ. ಎಲ್ಲ ಐಟಮ್ಗಳು ನಾವು ಒಂದೇ ಸರಿಗೆ ಹಾಕ್ಯನಂಗಿಲ್ಲ ರೀ. ಫಸ್ಟ್ ಗ್ಯಾಸ್ ಫ್ಲೇಮ್ನ ತೋರಿಸ್ಬಿಡ್ತೇನೆ ರೀ. ಗ್ಯಾಸ್ ಫ್ಲೇಮ್ ಯಾವಾಗಲೂ ಲೋ ಟು ಮೀಡಿಯಮ್ ಮಧ್ಯದಾಗನ ಇರ್ಬೇಕು ರೀ. ಎಲ್ಲ ಮಸಾಲೆ ಹುರ್ಕೊಳ್ಳೋ ತನಕನೂ ಇದು ಹಿಂಗನ ಇರ್ಬೇಕು ರೀ. ಮೊದಲಿಗೆ ಪ್ಯಾನಿಗೆ ನಾನು ಕೊತ್ತಂಬರಿ ಕಾಳು ಮತ್ತು ಸಾಜೀರ, ಸೋಂಪು ಕಾಳು ಇಷ್ಟನ್ನು ಹಾಕ್ಯಂಡ್ರಿ. ಈ 3 ಪದಾರ್ಥನ ಹಾಕ್ಕೊಂಡು ಇದ್ರದ್ದು ಘಮ ಚೆನ್ನಾತ್ನಂಗೆ ಬರ್ಬೇಕು ರೀ. ಅಲ್ಲಿ ತನಕ ಇದನ್ನು ಹುರ್ಕೋಬೇಕ್ರಿ. ಇದು ಕಾಳೆಲ್ಲ ಸ್ಮೆಲ್ ಬರಬೇಕು, ಧನಿಯಾ ಸ್ಮೆಲ್ಲು ನಿಮಗೆ ಗೊತ್ತಾಕೈತ್ರಿ ಹುರಿತಿರುವಾಗ್ಲನ. ಇದನ್ನ ಅಷ್ಟು ಚೆನ್ನಾಗಿ ಹುರ್ಕೋಬೇಕ್ರಿ. ಫ್ಲೇಮು ನಾ ಮುಂಚೆನೇ ಹೇಳಿದೆ, ಸ್ವಲ್ಪ ಸಣ್ಣಕ್ಕನ ಇರ್ಬೇಕ್ರಿ. ಯಾಕಂದ್ರೆ ಇದನ್ನು ನಾವು 6 ತಿಂಗಳ ಗಂಟ್ಲೆ ವರ್ಷ ಗಂಟ್ಲೆ ಸ್ಟೋರ್ ಮಾಡಿ ಇಡೋದ್ರಿಂದ ಇದನ್ನು ಚೆನ್ನಾಗಿ ನಾವು ಹುರ್ಕೋಬೇಕು ನೋಡ್ರಿ. ಈಗ ಕಲರ್ ಎಲ್ಲ ಚೇಂಜ್ ಆಗೈತಿ. ಇಲ್ಲಿ ತನಕ ಇದನ್ನು ಹುರ್ಕೊಂಡೇನ್ರಿ. ಈಗ ನೆಕ್ಸ್ಟ್ ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ತೇನೆ ರೀ. ಇದು ಸ್ವಲ್ಪ ತಣ್ಣಗಾಗ್ಬೇಕ್ರಿ. ಹಂಗೆ ಇದ್ರ ಜೊತೆಗೆ ಮಿಕ್ಕಿರೋಂಥ ಮಸಾಲೆನೂ ಕೂಡ ಹಾಕ್ಯಂತೇನೆ ರೀ. ಪಲಾವ್ ಎಲೆ ಒಂದು ಬಿಟ್ಟು ಮಿಕ್ಕಿರೋಂಥ ಪದಾರ್ಥಗಳು ನಾವೇನೆಲ್ಲ ತೊಗೊಂಡೇವು ನೋಡ್ರಿ, ಅದನ್ನು ಕೂಡ ಹಾಕ್ಯಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡೋಣ್ರಿ. ಇದ್ರದ್ದು ಫ್ರೈ ಆಗೈತಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಕತ್ತಿ ಅಂದ್ರೆ, ಕಾಳು ಮೆಣಸು ಮತ್ತು ಲವಂಗ ಇದೆಲ್ಲ ವೈಟಿಶ್ ಆಕೈತ್ರಿ. ಅಲ್ಲಿ ತನಕ ಇದನ್ನು ನಾವು ಫ್ರೈ ಮಾಡ್ಕೋಬೇಕ್ರಿ. ಮೊದಲ ಹೇಳಿದೆ ಗ್ಯಾಸ್ ಫ್ಲೇಮು ಸ್ವಲ್ಪ ಸಣ್ಣಕ್ಕನ ಇರ್ಬೇಕಂತ ಹೇಳಿ. ಇದ್ರಾಗ ನಾವು ವೆಜ್ ಬಿರಿಯಾನಿನೂ ಕೂಡ ಮಾಡ್ಕೋಬೋದು ರೀ, ನಾನ್ ವೆಜ್ ಬಿರಿಯಾನಿನೂ ಕೂಡ ಮಾಡ್ಕೋಬೋದು ರೀ. ನಾನು ವೆಜ್ ಬಿರಿಯಾನಿ ಮಾಡ್ತೀನಿ ರೀ. ಅಂದ್ರೆ ಸೋಯಾ ಚಂಕ್ಸ್ ಬಿರಿಯಾನಿ, ವೆಜಿಟೇಬಲ್ ಪಲಾವ್ ಬಿರಿಯಾನಿ ಅಂಥದ್ದೆಲ್ಲ ಮಾಡ್ಕೊತೀನಿ ರೀ. ಹಂಗೆ ಇನ್ನೂ ಒಂದು ಈ ಒಂದು ಮಸಾಲೆನ ನೀವು ಪಲಾವಿಗೂ ಕೂಡ ಆ್ಯಡ್ ಮಾಡ್ಬೋದು ರೀ. ಅಂದ್ರೆ ನಾವು ಬಿರಿಯಾನಿಗೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ತೇವೆ ರೀ. ಪಲಾವಿಗೆ ನೀವು ಒಂದು ಅರ್ಧ ಚಮಚದಷ್ಟು ಹಾಕಿದ್ರೆ ಸಾಕ್ರಿ. ಪಲಾವ್ ಟೇಸ್ಟನ್ನ ಭಾಳ ಅಂದ್ರೆ ಭಾಳ ಚೇಂಜ್ ಆಕೈತಿ, ಭಾಳ ಸಖತ್ ಟೇಸ್ಟಿಯಾಗಿನ ಬರ್ತೈತೆ ರೀ. ಹೊರಗೆ ನೀವು ಪಲಾವ್ ಪೌಡ್ರು, ಮಸಾಲೆ ಅಂಥವು ಇಂಥವು ತರೋಕ್ಕಿಂತ ಈ ಥರ ಮನ್ಯಾಗ ಒಂದೇ ಪಟ್ಟಿಗೆ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ಈಗ ಆ ಮಸಾಲೆ ಎಲ್ಲ ಹುರ್ಕೊಂಡು ಲಾಸ್ಟಿಗೆ ಪಲಾವ್ ಎಲೆ ಇತ್ತು ನೋಡಿರಿ, ಅದನ್ನು ಕೂಡ ಒಂದು 2 ಸೆಕೆಂಡ್ ಅದ ಬಿಸಿ ಒಳಗೆ ಚೆನ್ನಾಗಿ ಬಾಡಿಸಿ ತೆಗ್ದೇನಿ ರೀ. ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕಿ ಇದು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ನೈಸಾಗಿ ಪೌಡ್ರ್ ಮಾಡ್ಕೋಬೇಕ್ರಿ. ಹಂಗೆ ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡ್ಬೇಕಂದ್ರೆ ನಾ ಈಗ ಮೊದಲು ಹೇಳಿದೆ, ಇಷ್ಟು ಪೌಡ್ರ್ ನಮ್ಗೆ ಒಂದು 6 ತಿಂಗಳು ಬರ್ತೈತಿ ಅಂತ ಹೇಳಿ. ಇದನ್ನು ನಾನು ಯಾವ್ದು ಫ್ರಿಜ್ಜಲ್ಲೂ ಇಡಂಗಿಲ್ಲ ರೀ, ಹೊರಗನ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇದು ನಮ್ಗೆ 6 ತಿಂಗಳವರೆಗೂ ಚೆನ್ನಾಗಿರ್ಬೇಕಂದ್ರೆ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಬಿಡ್ತೇನೆ ರೀ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೋದ್ರಿಂದ ಇದನ್ನು ನಾವು 6 ತಿಂಗಳ ಒಂದು ವರ್ಷ ಇಟ್ರೂ ಪೌಡ್ರು ಏನಾಗಂಗಿಲ್ಲ. ಹಾಗಾಗಿ ರೀ ಈಗ ನೋಡಿರಿ, ಇದನ್ನು ನಾನು ನೈಸಾಗಿ ಪೌಡ್ರ್ ಮಾಡ್ಕೊಂಡು ಬಂದೇನಿ. ಇದನ್ನು ಒಂದು ಬೌಲ್ಗೂ ಕೂಡ ಸರ್ವ್ ಮಾಡ್ಕೊಂಬಿಡ್ತೇನೆ ರೀ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು? ಇಷ್ಟ ಆತ? ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸಿಗೋಣ ಇಂಥದ್ದು ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.